ಕೊಟ್ಟ ಮನೆಗಳನ್ನು ಇವತ್ತು ನೀವು ತಡೆ ಹಿಡ್ತೀರಿ.
ಇವತ್ತು ಮಳೆ ಹೆಚ್ಚಾಗಿ ಗೊಂಜಾಳ ಬೆಳೆ ಕೆಂಪಾದ್ರೂ ಕೂಡ ಆ ಗೊಂಜಾಳ ಬೆಳೆಗೆ ಅದನ್ನ ಕಂಟ್ರೋಲ್ ಮಾಡೋಕೆ ಯೂರಿಯಾ ಹೋಗಬೇಕಂದ್ರೆ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ ಇಲ್ಲಿ ಈ ರಾಜ್ಯದೊಳಗೆ. ಮಹಾರಾಷ್ಟ್ರದಿಂದ ತಗೊಂಡ್ಬರುವಂತ ಪರಿಸ್ಥಿತಿ ಇವತ್ತು ರಾಜ್ಯಕ್ಕೆ ನಿರ್ಮಾಣ ಆಗಿದೆ. ಮತ್ತು ಯೂರಿಯಾ ಗೊಬ್ಬರವನ್ನ ಕಾಳಸಂತೆಯಲ್ಲಿ ಇವತ್ತು ಮಾರಾಟ ಆಗ್ತಾ ಇದೆ.
ಆಮೇಲೆ ಈ ಇದಕ್ಕೆಲ್ಲ ಕಬ್ಬಿಗೆ ಗೊನ್ನೆ ಹುಳು ಕಾಟ್ ಬಹಳ ದೊಡ್ಡ ಪ್ರಮಾಣ ಆಗ್ಯದ. ಗೊರ್ಲೆ ಹತ್ತವಂತಾರಲ್ಲ, ಆ ಬೇರನ್ನ ಕಡ್ದ ಆ ಕಬ್ಬೆಲ್ಲ ಹಾಳಾಗ್ತಾ ಇದೆ. ಈ ರೀತಿ ಆದಾಗ ಇದನ್ನ ದನನೂ ತಿನ್ನಕ್ಕಾಗೋದಿಲ್ಲ, ಮನುಷ್ಯರು ತಿನ್ನಕ್ಕಾಗೋದಿಲ್ಲ. ಇದನ್ನ ಕಿತ್ತಾಕಾಕ ಮಾತ್ರ ರೈತರು ರೊಕ್ಕ ಕೊಡ್ಬೇಕಾಗೈತೆ ಹೊರಗಡೆ.
ಯಾವ ಬೆಳೆ ರೀ ಇದು?
ಹೆಸರು ಬೆಳೆ,
ಹೆಸರು ಬೆಳೆ, ಸೋಯಾಬೀನು, ಹೆಸರು, ಉದ್ದು, ಈ ಮೂರು ಬೆಳೆ ಬಹಳ ದೊಡ್ಡ ಪ್ರಮಾಣದ ಹಾನಿಯಾಗಿದೆ ಜಿಲ್ಲೆಯೊಳಗೆ.
ಹೌದು, ಈ ಟೈಪ್ ಹೆಸರು ಬೆಳೆ ಈ ಟೈಪ್ ಆಗಿಬಿಟ್ಟೈತೆ ನೋಡ್ರಿ ಬೆಳೆ. ಇಲ್ಲಿವರೆಗೆ ಯಾವ ಶಾಸಕರು ಭೇಟಿ ಕೊಟ್ಟಿಲ್ಲ, ರೈತರ ಮನೆಗಳಿಗೆ ಯಾವ ಸಚಿವರು ಭೇಟಿ ಕೊಟ್ಟಿಲ್ಲ, ಅಧಿಕಾರಿಗಳು ಭೇಟಿ ಕೊಟ್ಟಿಲ್ಲ. ಇನ್ನೂ ಅದು ಯಾ ಏನ್ ಎಷ್ಟು ಹಾನಿ ಆಗೈತೆ ಅನ್ನೋ ಪ್ರಮಾಣ ಕೂಡ ಇವರು ಸರ್ಕಾರಕ್ಕೆ ಇನ್ನೂ ವರದಿ ಸಲ್ಲಿಸಿಲ್ಲ ಅಧಿಕಾರಿಗಳು. ಮತ್ತು ವರದಿ ಸಲ್ಲಿಸಿದ್ರು ಕೂಡ ಪರಿಹಾರನೂ ಇಲ್ಲ.
ಅಲ್ಲ, ವರದಿ ಇವತ್ತು ನಾನು ನಿನ್ನೆ ಕೇಳಿದೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ನಾನು ಏನ್ ಮಾಡಾಕತ್ತೀರಿಪ್ಪ, ಎಷ್ಟು ಒಂದು ವಾರ ಆತು ಹೊಳಿ ಇಳ್ದ, ನೀವು ಏನ್ ಮಾಡಾಕತ್ತೀರಿ ಅಂತ ಕೇಳ್ರಿ. ಏನ್ ಹೇಳ್ತಾರ ಅವರು, ನಾವು ಸರ್ವೆ ಮಾಡ್ಬೇಕು ಸರ್, ನಾವು ಜನ ಕಡಿಮೆ ಇದೀವಿ, ನಾವು ಏನ್ ಮಾಡಕ್ಕಾಗಲ್ಲ ಅಂತೇಳಿ. ನಾನು ಕೇಳಿದೆ, ಪ್ರತಿ ವರ್ಷ ಹೊಳೆ ಬರ್ತದ, ಒಂದು ಲಕ್ಷ ಕ್ಯೂಸೆಕ್ಸ್ ನೀರು ಬಂದಾಗ ಜಮೀನು ಎಲ್ಲಿ ತನಕ ಹೋಗೈತೆ ಅನ್ನೋದೊಂದು ಅಂದಾಜದ ಪ್ರತಿ ವರ್ಷ. ಇದು ಒಂದು. ಇನ್ನೊಂದು, ನಾನು ಲಾಸ್ಟ್ ಟೈಮ್ ನಿಮಗೆ ವಿನಂತಿ ಮಾಡಿದ್ದೆ, ಕೇಂದ್ರದ ಹವಾಮಾನ ಇಲಾಖೆ ಏನದಲ್ಲ, ಆ ಇಲಾಖೆ ಕೊಟ್ಟಂತ ಇನ್ಪುಟ್ಸ್ ಅನ್ನ ಇಲ್ಲಿ ಸರ್ಕಾರ ಉಪಯೋಗ ಮಾಡ್ಕೋತಾ ಇಲ್ಲ. ಯಾವ ರೀತಿ ನಮ್ದು ಮಳೆ ಬರ್ಬೋದು, ಗಾಳಿ ಬರ್ಬೋದು, ಇದೆಲ್ಲ ವ್ಯವಸ್ಥೆಯನ್ನ ಅವ್ರು ಉಪಯೋಗ ಮಾಡ್ತಾ ಇಲ್ಲ.
ಎಷ್ಟು ಕೋಟಿ ಹಾನಿ ಆಗೈತೆ ಅನ್ನೋದು ಏನಾರ ಅಂದಾಜು ಐತೇನು
ಇದು ಜಿಲ್ಲಾಡಳಿತನ ಹೋಗಿ ಇನ್ನ ಅಲ್ಲಿ ವರದಿ ಮಾಡಿಲ್ಲ, ಇನ್ನು ಅದ್ರ ಬಗ್ಗೆ ನಾವು ಹೆಂಗೆ ಹೇಳೋಣ?
ಸರ್? ಈಗ ಇನ್ನೊಂದು ಸರ್ಕಾರ ಸರ್ ಸರ್ ಈಗ ಇನ್ನೊಂದು ಸರ್ ಲಾಸ್ಟು ಸರ್ ಇನ್ನೊಂದು ಲಾಸ್ಟು ಈಗ ಸರ್ಕಾರ ಬೆಳೆ ಸರ್ ಈಗ ಸರ್ಕಾರ ಸರ್ಕಾರ ಬೆಳೆ ಪರಿಹಾರ ಕೊಟ್ಟರು ಸಹ ಈಗ ಒಂದು ಹೆಕ್ಟೇರ್ಗೆ ಯಾವುದೋ ಒಂದು ಕ್ರಾಪ್ ಲಾಸ್ ಆದ್ರೆ ಸಿ ಆರ್ ಎಫ್ ಗೈಡ್ಲೈನ್ಸ್ ಪ್ರಕಾರ ಮೂರು ಸಾವಿರ ನಾಲ್ಕು ಸಾವಿರ ಹಿಂಗೆ ಕೊಡ್ತಾರೆ. ಆ C R F guidelines change ಆಗಬೇಕು, ಸುಧಾರಣೆ ಆಗಬೇಕು ಅನ್ನೋಂಥದ್ದು ಭಾಳ ದಿವಸದಿಂದ ಬೇಡಿಕೆ ಇದೆ ಸರ್. ಅದೇನು ಕೇಂದ್ರ ಸರ್ಕಾರ ಮೇಲೆ ಒತ್ತಾಯ ಹಾಕ್ತೀರಾ?
ನೋಡ್ರಿ, ಹಿಂದ ಎನ್ ಡಿ ಆರ್ ಎಫ್ ಇರಲಿ, ಎಸ್ ಡಿ ಆರ್ ಎಫ್ ಇರಲಿ, ಆ ರೂಲ್ಸ್ ಅನ್ನ ಮೀರಿ ರಾಜ್ಯ ಸರ್ಕಾರ ಕೊಟ್ಟಿದ್ದು ಉದಾಹರಣೆ ಕರ್ನಾಟಕದಲ್ಲಿದೆ ಬಿಜೆಪಿ ಇದ್ದಾಗ. ನಿಮಗೇನು ದಾಳಿ ಆಗೈತೆ ಅಂತ ನಾ ಕೇಳತ್ತೇನೆ. ಮೊದಲಿನಕ್ಕಿಂತ ಈಗ ಹೆಚ್ಚಾಗ್ಯದ, ಯಡಿಯೂರಪ್ಪನವ್ರು ಇದ್ದಿದ್ದಕ್ಕಿಂತ ಈಗ ನಾವು S D R F N D R F ಹೆಚ್ಚಾಗ್ಯದ. ಈಗ ನೀವು ಕೊಡ್ಬೇಕಲ್ಲ, ನೀವು ಒಂದು ನಾಲ್ಕು ರೂಪಾಯಿ ಹಾಕಿ ಕೊಡ್ಬೇಕಲ್ಲ, ನಿಮಗೇನು ಜವಾಬ್ದಾರಿ ಇಲ್ಲ ರಾಜ್ಯ ಸರ್ಕಾರಕ್ಕೆ? ಬರೀ ಕೇಂದ್ರಕ್ಕೆ ನೀವು ಕೈ ಮಾಡ್ತೀರಿ ಅಂದ್ರೆ ನೀವೇನು ಆಡಳಿತ ನಡೆಸ್ತೀರಿ, ನೀವು ಕೊಡ್ಬೇಕಲ್ಲ.
ಇಲ್ಲ, ಭಾಳ ವರ್ಷ ಒಬೆರಾಯ್ ಕಾಲದ ಸಿ ಆರ್ ಎಫ್ ಗೈಡ್ಲೈನ್ಸ್ ಐತಿ, ಚೇಂಜ್
ನೋಡ್ರಿ, ಅದು ಚೇಂಜ್ ಆಗ್ಯದ, ಚೇಂಜ್ ಆಗ್ಯದ, ಆ ಪ್ರಮಾಣ ಕಡಿಮೆ ಅದ, ಇನ್ನೂ ಹೆಚ್ಚಾಗ್ಬೇಕಂತ ನಮ್ದು ಆಗ್ರಹ ಅದ. ಚೇಂಜ್ ಆಗಿಲ್ಲ ಅಂತಲ್ಲ, ಚೇಂಜ್ ಆಗ್ಯದ ಇತ್ತೀಚೆಗೆ, ಆದ್ರೆ ಚೇಂಜ್ ಆಗಿದ್ದು ಇನ್ನೂ ಹೆಚ್ಚಾಗ್ಬೇಕಂತ ನಮ್ದು ಆಗ್ರಹ ಅದ. ಆದ್ರೆ ನಾನೇನ್ ಕೇಳ್ತಾ ಇದ್ದೀನಿ, ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು?
ಹಲೋ.
ಎಲ್ಲನೂ ಕೇಂದ್ರ ಮಾಡಿದ್ರೆ ನೀವೇನ್ ಮಾಡ್ತೀರಿ?
ಅಲ್ಲ, ನಿಮ್ ಬಿಜೆಪಿ ಶಾಸಕರು ಯಾಕೆ ಮೌನ ವಹಿಸ್ಯಾರ? ಎಲ್ಲಿ ವಿಸಿಟ್ ಮಾಡ್ತಾ ಇಲ್ಲ, ಏನೋ ಒತ್ತಡ ಹಾಕ್ತಾ ಇಲ್ಲ, ಯಾಕೆ ಅವ್ರು ಯಾಕೆ ಅವ್ರಿಗೆ
ಈಗ ಮತ್ತೆ ನಾವು ಬಿಜೆಪಿನ ಮಾತಾಡತ್ತೇನ್ರಿ,
ಅಲ್ಲ, ನಿಮ್ ಬಿಜೆಪಿ ಶಾಸಕರು
ಬಿಜೆಪಿ ಎಂ ಪಿ ಆಗೆ ಮಾತಾಡತ್ತೇನೆ ನಾನು.
ಭೇಟಿ ಕೊಟ್ಟಿಲ್ಲ.
ಅಲ್ಲ, ಅವರು ಸಂಸದರ ಅವರು ನಿನ್ನೆ ನಿನ್ನೆ ಅವ್ರು ಮಾಡಿದಾರ, ನಾವು
ನಿಮ್ ಎಂ ಎಲ್ ಎನ.
ಅಲ್ಲ ಸರ್.
ವಿ ಆರ್ ಪಾಟೀಲ್ರು ಮಾಡಿದಾರ.
ಸರ್ ಸರ್ ಸರ್, ಬೆಳಗಾವಿ ಬೆಳಗಾವಿಯಲ್ಲಿ ಇರುವಾಗ ಎ ಪಿ ಎಂ ಸಿ ಒಂದು ಸ- ಸಮಸ್ಯೆ ಉದ್ಭವ ಆಗಿದೆ.
ಏನ್ ಬೆಳಗಾಪ?
ರೈತರು ಯಾವ ಕಡೆ ಹೋಗ್ಬೇಕು, ಜೈ ಕಿಸಾನ್ ಕಡೆ ಹೋಗ್ಬೇಕು ಅಥವಾ ಸರ್ಕಾರಿ ಆ, ಮಾರುಕಟ್ಟೆಗೆ ಹೋಗ್ಬೇಕು ಅನ್ನೋದು ಒಂದು ದೊಡ್ಡ ಸರ್. ಒಂದು ಸ್ವಲ್ಪ ಕೂತ್ರ ಕ್ಯಾಮ್ರಾನೇ ಕವರ್ ಕ್ಯಾಮ್ರಾನೇ.
ಇಲ್ಲ, ಈ ಈ ವಿಷಯ ಮುಗಿಸೋನು, ನಾವು ವಿಷಯಾಂತರ ಆಗೋದು ಬೇಡ.
ಹಾಂ.
ಇವತ್ತೇನೇನು ಕೊಟ್ಟದು ಈ ವಿಷಯ ಮುಗಿಸೋಣ ಕೊಡ್ರಿ ಸರ್. आदरणीय प्रधानमंत्री स्वातंत्र्य उत्सव के समय पर लाल किला में एक घोषणा किया था, वो जीएसटी कम करने के लिए उनका वादा था। अभी हमारा फाइनेंस मिनिस्टर वो जीएसटी को फोर स्लैब, चार स्लैब था, उसमें दो स्लैब कम करके दो सिर्फ दो स्लैब का वो रख दिया। इसलिए हम कर्नाटक सरकार को आग्रह करते हैं, वो ये जीएसटी कम होने के बाद हमारा लोगों को डायरेक्ट पैसा बच गए थे, इसको स्वागत करना है। एक बार कांग्रेस पार्टी ने उनको निंदा कर करे थे, वो गब्बर सिंह टैक्स है करके, अभी उन्होंने स्वागत नहीं कर रहे, इसलिए वो हम आग्रह करता हूं कर्नाटक सरकार भी वो टैक्स कम करने के लिए चिंता करो।